ಅಕ್ಕ ನಾಗಮ್ಮನವರು. ನಾನು ಒಂದಿಷ್ಟು ಅವ್ರ ಬಗ್ಗೆ ಹೇಳಬೇಕು ಅಂತ ಒಂದು ಸಂಗ್ರಹ ಮಾಡ್ಕೊಂಡ್ ಬಂದಿದ್ದೆ. ಆದರೆ ಕಾತ್ಯಾಯಿನಿ ಅಕ್ಕವರು ಅವ್ರ ಬಗ್ಗೆ ಸಾಕಷ್ಟು ಪರಿಚಯ ಮಾಡಿಕೊಟ್ರು. ಹಾಗಾಗಿ ನಾ ಮತ್ತೆ ಅದನ್ನೇ ಹೇಳ್ತಾ ಹೋದರೆ ನಿಮಗೆ ಆಗಲ್ಲ. ನನಗೆ ವಹಿಸಿದ್ದು ವಚನದ ಅರ್ಥೈಸ್ಬೇಕು ಅಂತ, ಹಾಗಾಗಿ ನಾನು ಅದನ್ನು ಹೇಳ್ತೀನಿ. ಅದಕ್ಕಿಂತ ಮೊದಲು ಒಂದಂತೂ ನಿಜ, ಆದರೆ ಅದು ನಾ ಹೇಳಿದ್ದಲ್ಲ, ಅದು ಮಹಾತ್ಮ ಬಸವಣ್ಣನವರ ವಿಚಾರ ಪತ್ನಿ ನೀಲಾಂಬಿಕೆ ತಾಯಿಯವರ ನಿವೇದನೆ. ಎನಗೆ ಹಾಲೂಟವ ನಿಕ್ಕುವ ತಾಯೆ, ಎನಗೆ ಪರಿಣಾಮವ ತೋರುವ ತಾಯೆ, ಪರಮ ಸುಖದೊಳಗಿಪ್ಪ ತಾಯೆ, ಪರವಸ್ತುವ ನಂಬಿದ ತಾಯೆ, ಬಸವನ ಗುರುತಾಯೆ, ಸಂಗಯ್ಯನಲ್ಲಿ ಸ್ವಯಂ ಲಿಂಗಿಯಾದಿಯ ಅಕ್ಕನಾಗಮ್ಮ ತಾಯೆ ಅಂತ ಬಸವಣ್ಣನವರ ವಿಚಾರ ಪತ್ನಿಯಾದಂತಹ ನೀಲಾಂಬಿಕೆಯವರು ವಚನ ಧರ್ಮದ ತಾಯಿ ಅಕ್ಕ ನಾಗಮ್ಮನವರ ಕುರಿತಾಗಿ ಈ ಒಂದು ಸುಂದರ ವಚನವನ್ನು ಹೇಳ್ತಾರೆ ಅವರು. ಎಲೆಮರೆಯ ಕಾಯಾಗಿಯೇ ಉಳಿದು, ನಾಗಮ್ಮನವರು ಎಲೆಮರೆಯ ಕಾಯಾಗಿಯೇ ಉಳಿದು ಬಸವಣ್ಣನೆಂಬ ಅಣ್ಣನನ್ನು ವಿಶ್ವಕ್ಕೆ ಬೆಳಗಿಸಿ ಘಟಸ್ಥಲ ಆಚಾರ್ಯ ಚನ್ನಬಸವಣ್ಣನ ಜಗಕ್ಕೆ ನೀಡಿ ಮಹಾಮನೆಯ ಮುನ್ನಡೆಸಿ ವಚನಗಳ ಸಂರಕ್ಷಿಸಿ ಇಡೀ ಬದುಕನ್ನು ವಚನ ಚಳುವಳಿಗಾಗಿ ಅರ್ಪಿಸಿಕೊಂಡ ಮಹಾಮಾತೆ ಅಕ್ಕ ನಾಗಮ್ಮನವರು ಅಂತ ಅವರು ಹೇಳ್ತಾರೆ. ಇಂತಹ ಮಹಾಮಾತೆ ಅಕ್ಕ ನಾಗಮ್ಮನವರ 4 ವಚನಗಳನ್ನು ನಾನು ಇವತ್ತು ಅರ್ಥೈಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅವರು ಬಸವಣ್ಣನವರ ಜೊತೆಯಲ್ಲೇ ಇರ್ತಾ ಇದ್ರು. ಆಮೇಲೆ ಅವರು ತಾವು ಪಟ್ಟಂತಹ ಕಷ್ಟಗಳನ್ನು ವಚನಗಳ ಮೂಲಕ ಅವರು ಬರಿತಾ ಇದ್ರು. ನಮಗೆ ದೊರೆತ ಪ್ರಕಾರ ಅವರದು 14 ವಚನಗಳು ನಮಗೆ ಲಭ್ಯವಾಗಿವೆ. ಅದರಲ್ಲಿ 90%ರಷ್ಟು, ಅಂದರೆ ಅದರಲ್ಲಿ 10 ವಚನಗಳು ಅವರು ಬಸವಣ್ಣನವರ ಕುರಿತಾಗಿಯೇ ಹೇಳಿದ್ದಾರೆ. ಪ್ರತಿಯೊಂದು ವಚನದಲ್ಲೂ ಅವರು ಬಸವಣ್ಣನವರನ್ನು ಹಾಡಿ ಹೊಗಳಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ನಮಗೆ ಅರ್ಥ ಆಗೋದು ಏನಂದ್ರೆ, ಆ ನಾಗಮ್ಮನವರು ತಮ್ಮ ಸೋದರನ ಮೇಲೆ ಇಟ್ಟಂತಹ ಒಂದು ತಾಯಿಯ ಪ್ರೀತಿ, ಅಕ್ಕ ಅಷ್ಟೇ ಅಲ್ಲದೆ ಅವರು ಅವರಿಗೆ ತಾಯಿ ಮಾತೃತ್ವ ರೂಪರಾಗಿದ್ದರು ಅಂತ ಹೇಳ್ಬಹುದು. ಹೀಗೆ ಅವರು ತಮ್ಮ ಒಂದು ಅವರ ಒಂದು ವಚನದ ಅಂಕಿತ ಕೂಡ ಅವರು ಬಸವಣ್ಣ ಪ್ರಿಯ ಚನ್ನಸಂಗಯ್ಯ ಅಂತ ಹೇಳ್ತಾರೆ ಅವರು. ಅಲ್ಲಿ ಸಹ ಅವರು ಬಸವಣ್ಣನವರನ್ನು ಬಿಟ್ಟು ಕೊಟ್ಟಿಲ್ಲ, ತಮ್ಮ ಅಂಕಿತ ನಾಮದಲ್ಲಿ ಅವರು ಬಸವಣ್ಣನವರ ಹೆಸರನ್ನೇ ಜೊತೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅವರ ಎರಡು ಬಸವಣ್ಣನವರ ಕುರಿತಾದಂಥ ಮೊದಲು 2 ವಚನಗಳನ್ನು ಅರ್ಥೈಸ್ತೀನಿ ನಾನು. ಬಸವ ಮಾಡಿದಡಾಯ್ತು ಭುವಿಗೆ, ಬಸವ ಮಾಡಿದಡಾಯ್ತು ಗುರುಲಿಂಗ ಜಂಗಮ ಪೂಜೆ, ಬಸವ ಮಾಡಿದಡಾಯ್ತು ಲಿಂಗಾಂಗ ಸಾಮರಸ್ಯದ ಸುಧೆಯು, ಬಸವ ಮಾಡಿದಡಾಯ್ತು ಭಕ್ತ ಭಕ್ತರಲ್ಲಿ ಸಮಭಾವ, ಎಣ್ಣ ಕಣ್ಣ ಕಂಗಳೊಳಗಿಂಬಾದ ಬಸವ, ಎಣ್ಣ ಮನ ಭಾವಂಗಳಾದ ಬಸವ, ಎಣ್ಣಂತರಂಗ ತುಂಬಿ ನಿಂದಾತ ಬಸವ, ಹೊರಗೆ ಗುರುಬಸವನ ಕೀರುತಿ, ಬಸವನ ಮನಿಹವೇ ಎನ್ನ ಪ್ರಾಣವಿಂದಿಂಗೆ, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನ ಸಾಕ್ಷಿಯಾಗಿ ಬಸವಾ ಬಸವ ಜಯತು, ಗುರು ಸಂಗನ ಬಸವ ಜಯತು. ಅಂದ್ರೆ ಈ ವಚನ ಪೂರ್ತಿ ನೋಡ್ರಿ ನೀವು, ಎಲ್ಲ ಕಡೆ ಅವರು ಬಸವಣ್ಣನವರನ್ನೇ ಹೇಳ್ತಾ ಇದ್ದಾರೆ. ಅವರು ಎಲ್ಲ ಕಡೆ ಬಸವ ಬಸವ ಅಂತಾನೆ ತಗೊಂಡಿದ್ದಾರೆ ಅವರು. ಅಷ್ಟು ಅವರಿಗೆ ತಮ್ಮ ಸೋದರನ ಮೇಲೆ ಪ್ರೀತಿ ವಾತ್ಸಲ್ಯ ಇತ್ತು ಅಂತ ನಮಗೆ ಇದು ನೋಡಿದ್ರೇನೆ ಗೊತ್ತಾಗ್ತಾ ಇದೆ.
ಹಾಗೆ ಬಸವ ಎಂಬ ನಾಮವಾದು ಮಹಾಮಂತ್ರ. ಬಸವಣ್ಣನವರು ಮರ್ತ್ಯಕ್ಕೆ ಬಂದು ಮಾಡಿದ ಮಹಾಕಾರ್ಯವನ್ನು ಮಹಾತಾಯಿ ನಾಗಲಾಂಬಿಕೆಯವರು ಈ ವಚನದಲ್ಲಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಬಸವ ಬಸವ, ನಾನು ಈ ಒಂದು ವಚನದ ಎರಡೆರಡು ಸಾಲು ತಗೊಂಡು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಬಸವ ಬಸವ ಮಾಡಿದಳಾಯ್ತು ಭುವಿಗೆ ಭಕ್ತಿಯ ಬೆಳಕು, ಬಸವ ಮಾಡಿದಳಾಯ್ತು ಗುರುಲಿಂಗ ಜಂಗಮ ಪೂಜೆ. ಅಂದ್ರೆ ಈ ಲೋಕಕ್ಕೆ ಭಕ್ತಿಯ ಬೆಳಕನ್ನು ಪರಿಚಯ ಮಾಡಿಕೊಟ್ಟಿದ್ದು ಅಣ್ಣ ಬಸವಣ್ಣನವರು ಅಂತ ನಾಗಲಾಂಬಿಕೆಯವರು ಹೇಳ್ತಾರೆ. ಹಾಗೆ ನಮಗೆ ಭಕ್ತಿಯ ಹಾಗೆ ಗುರು ಲಿಂಗ ಜಂಗಮ ಇವರ ಪೂಜೆಯನ್ನು ಮಾಡುವುದನ್ನು ನಮಗೆ ಕಲಿಸಿಕೊಟ್ಟವರು ಬಸವಣ್ಣನವರು. ಅದೇ ತರಹ ಗುರು ಲಿಂಗ ಜಂಗಮ ಅಂದರೆ ಅರಿವು, ಆಚಾರ, ಅನುಭಾವಗಳ ಕರ್ತೃಗಳೆಂದು ತಿಳಿಸಿದವರು ಬಸವಣ್ಣನವರು. ಬಸವಣ್ಣನವರಿಂದಲೇ ಭಕ್ತಿಯ ಬೆಳಕು, ಮುಕ್ತಿಯ ಮಾರ್ಗ ಅಂತ ನಾಗಲಾಂಬಿಕೆಯವರು ಹೇಳ್ತಾರೆ. ಬಸವ ಮಾಡಿದಳಾಯ್ತು ಲಿಂಗಾಂಗ ಸಾಮರಸ್ಯದ ಸುಧೆಯು, ಬಸವ ಮಾಡಿದಳಾಯ್ತು ಭಕ್ತ ಭಕ್ತರಲ್ಲಿ ಸಮಭಾವ. ಅಂದ್ರೆ ಲಿಂಗ ಎಂದರೇನು, ಅಂಗ ಎಂದರೇನು ಅಂತ ಒಂದು ರಹಸ್ಯವನ್ನು ನಮಗೆ ತಿಳಿಸಿಕೊಟ್ಟವರು ಬಸವಣ್ಣನವರು ಅಂತ ಅವರು ಹೇಳ್ತಾರೆ. ಲಿಂಗಾಂಗದ ಸಮರಸವನ್ನು ಅರುಹಿ ನಿಜ ಸುಖದ ಸುಧೆಯನ್ನು ಉಣಿಸಿದವರು ಬಸವಣ್ಣನವರು. ಭಕ್ತ ಭಕ್ತರಲ್ಲಿ ಸಮಭಾವವನ್ನು ತಂದಿರಿಸಿದರು ಬಸವಣ್ಣನವರು. ಇದು ಬಸವಣ್ಣನವರು ಮಾಡಿದ ಮಹಿಮೆ ಅಂತ ಆ ತಾಯಿಯವರು ಹೇಳ್ತಾರೆ. ಎಣ್ಣ ಕಂಗಳೊಳಗಿಂಪಾದ ಬಸವ, ಎಣ್ಣ ಮನ ಭಾವಂಗಳೊಳಾದ ಬಸವ, ರಂಗ ತುಂಬಿ ನಿಂದಾತ ಬಸವ ಅಂತ ಹೇಳ್ತಾರೆ. ಅಂದ್ರೆ ಎಣ್ಣ ಕಂಗಳಲ್ಲಿ, ಎನ್ನ ಭಾವಂಗಳಲ್ಲಿ, ಎನ್ನ ಅಂತರಂಗದಲ್ಲಿ ಬಸವನೇ ತುಂಬಿದ್ದಾನೆ ಅಂತ ಅವರು ಈ ವಚನದಲ್ಲಿ ಹೇಳ್ತಾರೆ. ಹೊರಗೆ ಗುರು ಬಸವನ ಕೀರುತಿ, ಬಸವನ ಮಣಿಹವೇ ಎನ್ನ ಪ್ರಾಣವಿಂದಿಗೆ, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನ ಸಾಕ್ಷಿಯಾಗಿ ಬಸವಾ ಬಸವ ಜಯತು ಗುರು ಬಸವ ಜಯತು. ಅಂದ್ರೆ ಹೊರಗೆ ಸಂಗನ ಬಸವನ ಕೀರ್ತಿ, ಎನ್ನೊಳಗೆ ಸಂಗನ ಬಸವನ ಮೂರ್ತಿ ಮತ್ತು ಬಸವಣ್ಣನ ಮಹಿಯವೇ ಎನ್ನ ಪ್ರಾಣ, ಬಸವ ನಿರೂಪಿಸಿದ ನಿರೂಪವೇ ಎನ್ನ ಪ್ರಾಣಕ್ಕೆ ಪಥವು, ಬಸವಣ್ಣ ಹೇಳುವುದನ್ನು ಮಾಡುವುದೇ ನನ್ನ ಕಾಯಕ ಅಂತ ಹೇಳ್ತಾರೆ ತಾಯಿ. ಆತನ ಆಜ್ಞೆ ಪಾಲಿಸುವುದೇ ನನ್ನ ಸಾಧನೆ. ಬಸವ ಬಸವ ಜಯತು ಗುರು ಸಂಗನ ಬಸವ ಜಯತು ಜಯತು ಅಂತ ಹೇಳ್ತಾರೆ ಅಕ್ಕ ನಾಗಮ್ಮನವರು. ಇನ್ನು ಬಸವಣ್ಣನವರ ಕುರಿತಾದ ಅಕ್ಕ ನಾಗಮ್ಮನವರ ಇನ್ನೊಂದು ವಚನ ಹೇಳ್ಬೇಕಂದ್ರೆ, ಇವರು ಬಸವಣ್ಣನವರು ಕಲ್ಯಾಣವನ್ನು ತೊರೆದು ಕೂಡಲ ಸಂಗಮಕ್ಕೆ ಹೋಗಿ ಐಕ್ಯರಾಗ್ತಾರೆ. ಆ ಒಂದು ಸುದ್ದಿ ತಿಳಿದ ತಕ್ಷಣ ಆ ತಾಯಿ ದುಃಖ ತಪ್ತಳಾಗ್ತಾರೆ. ದುಃಖದಿಂದ ಈ ಒಂದು ವಚನ ಬರೀತಾರೆ ಅವರು. ಬಸವಣ್ಣ ನೀವು ಬಸವಣ್ಣ ನೀವು ಮರ್ತ್ಯಕ್ಕೆ ಬಂದು ನಿಂದಡೆ ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತ್ತಲ್ಲ. ಅಯ್ಯ ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವನಾರು ಬಲ್ಲರು. ಅಣ್ಣ ಶಶಿಧರ ನಟ್ಟಿದ ಮಣಿಹ ಪೂರೈಸಿತ್ತೆಂದು ನೀವು ಲಿಂಗೈಕ್ಯವಾದೊಡನೆ ನಿಮ್ಮೊಡನೆ ಭಕ್ತಿ ಹೋಯಿತಲ್ಲ.
ನಿಮ್ಮೊಡನೆ ಅಸಂಖ್ಯಾತ ಮಹಾಗಣಗಳು ಹೋದರಣ್ಣ, ಮರ್ತ್ಯಲೋಕದ ಮಹಾಮನೆ ಶೂನ್ಯವಾಯಿತಲ್ಲ ಬಸವಣ್ಣ, ಎನ್ನ ನೊಯ್ಯದೆ ಹೋದೆಯಲ್ಲ ಪಂಚಪರುಷಮೂರ್ತಿ ಬಸವಣ್ಣ. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯಂಗೆ ಪ್ರಾಣಲಿಂಗವಾಗಿ ಹೋದೆಯ ಸಂಗನ ಬಸವಣ್ಣ ಅಂತ ಅವರು ಗೋಳಾಡ್ತಾರೆ ಈ ವಚನದಲ್ಲಿ. ಅವರು ಎಷ್ಟು ದುಃಖ ಪಡ್ತಾರಂತ ಇದನ್ನು ಓದಿದಾಗ ಅರ್ಥ ಆಗ್ತೈತಿ. ಬಸವಣ್ಣನವರು ಈ ಒಂದು ಭೂಮಿಗೆ ಬಂದು ಅವರು ತಮಗೆ ವಹಿಸಿದಂತಹ ಕಾರ್ಯ ಭಕ್ತಿಯನ್ನು ಎಲ್ಲ ಕಡೆನೂ ಅವರು ಪಸರಿಸ್ತಾರೆ ಅಂತ ಹೇಳ್ತಾರೆ. ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸುತ್ತಲ್ಲ, ನೀನು ಬಂದು ಈ ಭಕ್ತಿಯನ್ನು ಎಲ್ಲರಿಗೂ ಹಂಚಿಬಿಟ್ಟೆ ಅಯ್ಯ. ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆಯ ಘನವಾರು ಬಲ್ಲರು. ಅಂದ್ರೆ ಸ್ವರ್ಗ ಭೂಮಿ ಪಾತಾಳ ಲೋಕಗಳಲ್ಲಿ ನಿಮ್ಮ ಭಕ್ತಿಯ ಏಳಿಗೆಯ ಮಹತ್ವ ಯಾರಿಗೆ ಗೊತ್ತಿಲ್ಲ? ನಿಮ್ಮನ್ನು ಶಿವನು ಯಾವ ಕಾರ್ಯಕ್ಕಾಗಿ ಈ ಲೋಕಕ್ಕೆ ಕಳುಹಿಸಿದನೋ ಆ ಕೆಲಸ ಪೂರ್ತಿಯಾಯಿತೆಂದು ನೀವು ಲಿಂಗೈಕ್ಯರಾದರೆ ನಿಮ್ಮ ಜೊತೆ ಭಕ್ತಿಯೂ ಹೋಯಿತು. ಹಾಗೆ ಲೆಕ್ಕವಿಲ್ಲದಷ್ಟು ಶರಣರು ನಿಮ್ಮನ್ನೇ ಹಿಂಬಾಲಿಸಿಕೊಂಡು ಬಂದ್ಬಿಟ್ರು. ಈಗ ಮರ್ತ್ಯಲೋಕದ ಮಹಾಮನೆ ಶೂನ್ಯವಾಯಿತಲ್ಲ ಬಸವಣ್ಣ, ನೀವು ಇಲ್ಲ ಅಂದ ತಕ್ಷಣ ಈ ಮಹಾಮನೆ ನಮಗೆ ಶೂನ್ಯ ಅಂತ ಅನಿಸ್ತಾ ಇದೆ. ಹಾಗಾಗಿ ಇದು ನೀನೇನೋ ಹೋಗ್ಬಿಟ್ಟು ನಿನ್ನ ಜೊತೆ ನನ್ನನ್ನು ಯಾಕೆ ಕರ್ಕೊಂಡು ಹೋಗ್ಲಿಲ್ಲ ಅಂತ ಅವರು ಬಹಳ ಗೋಳಾಡ್ತಾರೆ ಬಸವಣ್ಣನನ್ನು ನೆನೆಸ್ಕೊಂಡು. ನನ್ನನ್ನೇಕೆ ಇಲ್ಲೇ ಬಿಟ್ಟು ಹೋದೆ ಪಂಚಪರುಷ ಮೂರ್ತಿ ಬಸವಣ್ಣ, ಅಕ್ಕ ನಾಗಮ್ಮನವರು ಈ ಥರ ಗೋಳಾಡ್ತಾರೆ. ಇಲ್ಲಿ ಪಂಚಪರುಷ ಅಂದರೆ ದೃಷ್ಟಿಪರುಷ, ಹಸ್ತಪರುಷ, ವಾಕ್ಪರುಷ, ಮನಪರುಷ, ಹಾಗೆ ಭಾವಪರುಷ ಅಂತ ಅವರು ಹೇಳ್ತಾರೆ. ಅಂದರೆ ಬಸವಣ್ಣನವರು ಇಂತಹ ಒಂದು ಪಂಚಪರುಷ ಅಂದರೆ ಅವರು ಮುಟ್ಟಿದ್ದೆಲ್ಲ ಪವಿತ್ರವಾಗ್ತಾ ಇತ್ತು, ಅವರು ನೋಡಿದ್ದೆಲ್ಲ ಪವಿತ್ರವಾಗುತ್ತಿತ್ತು, ಅವರ ವಾಣಿ ಕೇಳಿದವರೆಲ್ಲ ಪವಿತ್ರರಾಗುತ್ತಿದ್ದರು, ಅವರ ಮನಸ್ಸನ್ನು ಅರಿತವರು ಅವರ ಪವಿತ್ರರಾಗುತ್ತಿದ್ದರು, ಅವರ ಭಾವನೆಗಳಿಗೆ ಸ್ಪಂದಿಸುವರೆಲ್ಲ ಪವಿತ್ರರಾಗುತ್ತಿದ್ದರು ಎಂದು ನಾಗಮ್ಮನವರು ಬಸವಣ್ಣನವರ ಗುಣಗಾನ ಮಾಡ್ತಾರೆ ಈ ವಚನ. ಬಸವಣ್ಣನವರು ದೇವರ ಪ್ರಾಣಲಿಂಗವಾಗಿ ಹೋದರು ಅಂತ ಹೇಳ್ತಾರೆ ಅವರು. ಹಾಗಾಗಿ ಇಲ್ಲಿ ಅಕ್ಕ ಅಂದರೆ ನಮಗೆ ಕೇವಲ ಅವರು ಒಡ ಹುಟ್ಟಿದವರಾಗಿರಲಿಲ್ಲ, ಅವರು ತಾಯಿ ಸ್ವರೂಪಳು ಎನ್ನುವುದಕ್ಕೆ ಅಕ್ಕ ನಾಗಮ್ಮನವರು ಸಾಕ್ಷಿಯಾಗ್ತಾರೆ. ನಾನು ಆಗಲೇ ಹೇಳಿದಂತೆ ಅವರ ಪ್ರತಿಯೊಂದು ವಚನದಲ್ಲಿಯೂ ನಾವು ಬಸವಣ್ಣನವರನ್ನೇ ಕಾಣ್ತೇವೆ. ಹಾಗೆ ತಾಯಿ ಹೇಳ್ತಾರೆ, ಬಸವನೇ ಮಕಸೆಜ್ಜೆ ಬಸವನೇ ಅಮಲೋಕ್ಯ, ಬಸವನ ನಾನೆತ್ತಿ ಮುದ್ದಾಡಿಸುವೆನು, ಬಸವ ಸಂಗನ ಬಸವಿ ದೇವ ಜಯತು, ಬಸವ ಸಂಗನ ಬಸವಲಿಂಗ ಜಯತು, ಬಸವಗೂ ಎನಗೂ ಭಾವಭೇದವಿಲ್ಲದ ಬಸವಗೂ ಎನಗೂ ರಾಸಿಕೂಟ ಉಂಟು, ಬಸವಣ್ಣ ಪ್ರಿಯ ಚಣ್ಣ ಸಂಗಯ್ಯನಲ್ಲಿ ಬಸವನ ಬೆಸರಾದ ಬಾಣತಿ ನಾನಯ್ಯ, ಬಸವ ಬಸವ ಬಸವ. ಎಂತಹ ಜೋಗಳ ಹಾಡಿದಲ್ಲ. ಈ ಆತ್ಮಾನುಭಾವಕ್ಕೆ ನಾನು ಯಾವುದು ಅರ್ಥವನ್ನು ಅಥವಾ ವ್ಯಾಖ್ಯಾನ ಕೊಡೋದಕ್ಕೆ ಹೋಗೋದಿಲ್ಲ. ಇನ್ನು ಎರಡು ವಚನದೊಂದಿಗೆ ನನ್ನ ಮಾತನ್ನು ಮುಗಿಸ್ತೀನಿ.
ಅರಿಯದೆ ಮರಹಿಂದ ಭವದಲ್ಲಿ ಬಂದೆನಲ್ಲದೆ ಇನ್ನು ಅರಿದ ಬಳಿಕ ಬರಲುಂಟೆ? ಹೃದಯ ಕಮಲದ ಮಧ್ಯದಲ್ಲಿ ನಿಜವೂ ನೆಲೆಗೊಂಡ ಬಳಿಕ ಪುಣ್ಯ ಪಾಪವೆಂಬುದಕ್ಕೆ ಹೊರಗಾದೆ. ಭುವನ 14ರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಪ್ರಭುವ ಕಂಡು ಬದುಕಿದೆನು ಕಾಣ ಬಸವಣ್ಣ ಪ್ರಿಯ ಚನ್ನಸಂಗಯ್ಯ. ಅಂದರೆ ಮರುವುಳ್ಳ ಕಾರಣಕ್ಕೆ ಈ ಭವಕ್ಕೆ ಬಂದರು ಅಂತ ಹೇಳ್ತಾರೆ ಶ್ರೀ ಚನ್ನಬಸವಣ್ಣನವರು ತಮ್ಮ ಒಂದು ಅನುಭವದಲ್ಲಿ. ಮನುಷ್ಯ ಜನ್ಮ ಅರಿವು ಪಡೆಯುವ ಮುನ್ನ, ಸಾರಿ, ಮನುಷ್ಯ ಜನ್ಮ ಅರಿವು ಪಡೆಯುವ ಜನ್ಮ, ಮನುಷ್ಯ ಜನ್ಮ ಇರುವುದೇ ಅರಿವನ್ನು ಪಡೆದುಕೊಳ್ಳುವುದಕ್ಕಾಗಿ. ಹಲವು ಬಗೆಯ ಪ್ರಾಣಿ ಪಶು ಪಕ್ಷಿಗಳಾಗಿ ಹುಟ್ಟಿ ನಂತರ ನಾವು ಮನುಷ್ಯರಾಗಿ ಹುಟ್ಟುತ್ತೇವೆ ಅಂತ ಹಲವರು ಹೇಳ್ತಾರೆ. ಅದನ್ನೇ ಅಕ್ಕ ನಾಗಮ್ಮನವರು ತಮ್ಮ ಈ ಒಂದು ಅನುಭವದಲ್ಲಿ ಹೇಳ್ಕೊಂತಾರವರು. ಬಸವಾದಿ ಪ್ರಮಥರ ಸತ್ಸಂಗದಿಂದ ತಾವು ಅರಿವನ್ನು ಪಡೆದುಕೊಂಡಿರುವ ಕಾರಣದಿಂದಾಗಿ ಮತ್ತೆ ಈ ಭವಕ್ಕೆ ಬರುವುದಿಲ್ಲ, ತಮಗೆ ಪುನರ್ಜನ್ಮವಿಲ್ಲ ಅಂತ ಹೇಳ್ತಾರವರು. ಅರಿಯದೆ ಮರಹಿಂದ ಭವದಲ್ಲಿ ಬಂದೆನಲ್ಲದೆ ಇನ್ನೂ ಅರಿದ ಬಳಿಕ ಬರಲುಂಟೆ? ಮರುವು ಮತ್ತೆ ಮತ್ತೆ ನಮ್ಮನ್ನು ಈ ಸಂಸಾರ ಭವಚಕ್ರಕ್ಕೆ ಸಿಲುಕಿಸುತ್ತದೆ. ಮರವು ನಮ್ಮನ್ನು ಎಚ್ಚರ ತಪ್ಪಿಸುತ್ತದೆ, ಮತ್ತೆ ಮತ್ತೆ ವಿಷಯ ವಾಸನೆಗೆ ತಳ್ಳುತ್ತದೆ. ಮರುವಿನಿಂದ ಮತ್ತೆ ಮತ್ತೆ ಈ ಭವಕ್ಕೆ ನಾವು ಬರುತ್ತೇವೆ. ನಾನು ಮತ್ತೆ ಮತ್ತೆ ಹುಟ್ಟು ಸಾವುಗಳಿಗೆ ಒಳಗಾದರೆ ಅರಿಯದೇ ಇರುವ ಕಾರಣ ನಾನು ಈ ಜನ್ಮಚಕ್ರಕ್ಕೆ ಸಿಲುಕಿದೆ. ಆದರೆ ಇದೀಗ ಅರಿವನ್ನು ಪಡೆದುಕೊಂಡಿದ್ದೇನೆ. ಅರಿವನ್ನು ಅರಿತ ಕಾರಣ ಮರುಹಿನ ಜನ್ಮಕ್ಕೆ ಬರಲಾರೆ ಅಂತ ಅವರು ಹೇಳ್ತಾರೆ. ಹಾಗೆ ಮುಂದೆ ಹೃದಯ ಕಮಲ ಮಧ್ಯದಲ್ಲಿ ನಿಜವು ನೆಲೆಗೊಂಡ ಬಳಿಕ ಪುಣ್ಯ ಪಾಪವೆಂಬುದಕ್ಕೆ ಹೊರಗಾದೆನು. ಭುವನ 14ರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಪ್ರಭುವ ಕಂಡು ಬದುಕಿದೆನು ಕಾಣ ಬಸವಣ್ಣ ಪ್ರಿಯ ಚನ್ನಸಂಗಯ್ಯ. ಅಂದರೆ ಹೃದಯ ಕಮಲ ಮಧ್ಯದಲ್ಲಿ ನಿಜವಿದೆ, ಅಂದರೆ ಅಲ್ಲಿ ಆತ್ಮ ಇದ್ದಾನೆ ಅಂತ ಹೇಳ್ತಾರೆ ಅವರು. ಅವನು ಅಲ್ಲಿಯೇ ನೆಲೆಗೊಂಡಿದ್ದಾನೆ. ಆತ್ಮದ ಅರಿವು ಅಲ್ಲಿಯೇ ನೆಲೆ ನಿಂತಾಗ ಇನ್ನು ಮುಂದೆ ಭವಮುಕ್ತನಾದೆ ಎನ್ನುತ್ತಾರೆ ನಾಗಲಾಂಬಿಕೆ ಅವರು. ಹೀಗೆ ಆತ್ಮದ ಅರಿವು ಹೃದಯ ಕಮಲದಲ್ಲಿ ನೆಲೆಗೊಂಡ ಬಳಿಕ ಮರಳಿ ಪಾಪ ಪುಣ್ಯಗಳು ನನಗೆ ಇಲ್ಲ, ಆ ಪಾಪ ಪುಣ್ಯಗಳಿಂದ ನಾನು ಹೊರಗಾದೆ ಎನ್ನುವ ಅಕ್ಕ ನಾಗಮ್ಮನವರು ಇನ್ನೊಂದು ಚಂದವನ್ನು ತಮ್ಮ ಈ ಒಂದು ಅನುಭವದಲ್ಲಿ ಹೇಳ್ತಾರೆ ಅವರು. ಇನ್ನೊಂದು ಮಹಾಭಾಗ್ಯವೆಂದರೆ ಭುವನ 14ರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಮಹಾಬೆಳಗು ಶ್ರೀ ಅಲ್ಲಮ ಪ್ರಭುದೇವರನ್ನು ಕಂಡು ಧನ್ಯರಾದೆ ಮತ್ತು ತಾವು ಬದುಕಿದೆ ಎಂದು ಸಂತಸ ಪಡುತ್ತಾರೆ ಅಕ್ಕ ನಾಗಮ್ಮನವರು. ಇದರಿಂದ ಅರಿವು ಹೃದಯದ ಮಧ್ಯದ ಆತ್ಮದಲ್ಲಿ ನೆಲೆಗೊಂಡಿತು. ಇವೆಲ್ಲಕ್ಕೂ ಮಿಗಿಲಾಗಿ 14 ಭುವದೊಳಗೆ ಪರಿಪೂರ್ಣವಾಗಿ ಬೆಳಗುವ ನಿರಂಜನ ಜ್ಯೋತಿ ವ್ಯೋಮಮೂರ್ತಿ ಅಲ್ಲಮ ಪ್ರಭುಗಳ ಕಂಡು ಬದುಕಿದೆ. ಅವರ ದಿವ್ಯ ದರ್ಶನದಿಂದ ಎನ್ನ ಜನ್ಮ ಸಫಲವಾಯಿತು, ನಾನು ಧನ್ಯಳಾದೆ, ನಾನು ಮುಕ್ತಳಾದೆ ಎಂದು ಬೀಗುತ್ತಾರೆ ಅಕ್ಕ ನಾಗಮ್ಮನವರು. ಇನ್ನು ನನ್ನ ವ್ಯಾಖ್ಯಾನದ ಕೊನೆಯ ವಚನ ಅದೊಂದು ಸುಂದರವಾದ ಹಾಡು ಗೀತೆ ಆಗ್ತದೆ.
ಒಳ್ಳೆಯ ಭಾವಗೀತೆಯಂತೆ ಮನವನ್ನು ತಟ್ಟುವ ಒಂದು ಅದ್ಭುತ ವಚನ ಅದು. ಮನದೊಡೆಯ ಮಹಾದೇವ ಮನವ ನೋಡಿಹೆನೆಂದು ಮನುಜರ ಕೈಯಿಂದ ಒಂದಂದ ನುಡಿಸುವನು. ಇದೊಂದು ಮನಸ್ಸಿನ ಕುರಿತಾದ ಒಂದು ವಚನ ಇದು. ಅಂದ್ರೆ ಇದು ಎಲ್ಲ ಕಾಲಕ್ಕೂ ಇದು ಒಂದು ಸೂಕ್ತ ಅಂತ ಹೇಳ್ಬೋದು. ಈ ಒಂದು ವಚನ ಪ್ರತಿಯೊಬ್ಬರು ತಮ್ಮ ಜೀವನ ಜೊತೆ ಹೋಲಿಕೆ ಮಾಡಿಕೊಂಡಾಗ ಅದು ಅರ್ಥವಾಗುತ್ತದೆ. ಇದನ್ನು ನಮ್ಮ TN ಜಾನಕಿಯವರು ಈಗ ಹಾಡ್ತಾರೆ. ಅದರ ನಂತರ ನಾನು ಮತ್ತೆ ಈ ವಚನದ ಅರ್ಥವನ್ನು ಹೇಳುತ್ತೇನೆ.
ಹಾಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮನದೊಡೆಯ ಮಹಾದೇವ ಮನವ ನೋಡಿಹನಿಂದು, ಮನದೊಡೆಯ ಮಹಾದೇವ ಮನವ ನೋಡಿಹನಿಂದು, ಮನದೊಡೆಯ ಮಹಾದೇವ ಮನವ ನೋಡಿಹನಿಂದು, ಮನುಜರ ಕೈಯಿಂದ ಒಂದೊಂದ ನುಡಿಸುವನು, ಮನುಜರ ಕೈಯಿಂದ ಒಂದೊಂದ ನುಡಿಸುವನು, ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೇ, ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೇ, ಕಾತರಿಸದಿರು ತನುವೇ. ಮನದೊಡೆಯ ಮಹಾದೇವ ಮನವ ನೋಡಿಹನಿಂದು, ಮನವ ನೋಡಿಹನಿಂದು. ನಿಜವ ಮರೆಯದಿರು ಕಂಡ್ಯ ನಿಶ್ಚಿಂತನಾಗಿರು ಮನವೇ, ಮರೆಯದಿರು ಕಂಡ್ಯ ನಿಶ್ಚಿಂತನಾಗಿರು ಮನವೇ. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನು, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನು, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನು, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನು. ಬೆಟ್ಟದನಿತು ಅಪರಾಧವನು, ಬೆಟ್ಟದನಿತು ಅಪರಾಧವನು, ಒಂದು ಬೊಟ್ಟಿನಲ್ಲಿ ತಾ ತೊಡೆವನು, ಒಂದು ಬೊಟ್ಟಿನಲ್ಲಿ ತಾ ತೊಡೆವನು, ಒಂದು ಬೊಟ್ಟಿನಲ್ಲಿ ತಾ ತೊಡೆವನು. ಮನದೊಡೆಯ ಮಹಾದೇವ ಮನವ ನೋಡಿಹನಿಂದು, ಮನದೊಡೆಯ ಮಹಾದೇವ ಮನವ ನೋಡಿಹನಿಂದು, ಮನುಜರ ಕೈಯಿಂದ ಒಂದೊಂದ ನುಡಿಸುವನು, ಮನುಜರ ಕೈಯಿಂದ ಒಂದೊಂದ ನುಡಿಸುವನು, ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸದಿರು ತನುವೇ, ಕಾತರಿಸದಿರು ತನುವೇ. ಮನದೊಡೆಯ ಮಹದೇವ ಮನವ ನೋಡಿಹನಿಂದು, ಮನದೊಡೆಯ ಮಹದೇವ ಮನವ ನೋಡಿಹನಿಂದು, ಮನವ ನೋಡಿಹನಿಂದು, ಮನವ ನೋಡಿಹನಿಂದು.
ಹಾಡಿದ್ದಾರೆ. ಮನದೊಡೆಯ ಮಹದೇವ ಮನವ ನೋಡಿಹೆನೆಂದು ಮನುಜರ ಕೈಯಿಂದ ಒಂದೊಂದ ನುಡಿಸುವನು ಅಂತಂದ್ರೆ ನಮ್ಮ ಮನದ ಒಡೆಯನಾದಂತಹ ಈ ಲಯದ ಸೃಷ್ಟಿಕರ್ತನಾದಂತಹ ಮಹಾದೇವನು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇರ್ತಾನೆ. ಯಾವ ಥರ ಪರೀಕ್ಷೆ ಮಾಡ್ತಾನಾತ? ಮನುಜರ ಕೈಯಿಂದ ಒಂದೊಂದ ನುಡಿಸುವನು ಅಂದ್ರೆ ಬೇರೆ ಬೇರೆ ಜನರಿಂದ ನಮಗೆ ಒಂದೊಂದು ಮಾತುಗಳನ್ನು ಆಡಿಸ್ತಾನಾತ. ಕೆಲವರು ನಮ್ಮನ್ನು ಬೈಲೂಬಹುದು, ಇನ್ಯಾರೋ ನಮ್ಮನ್ನು ಹೊಗಳಲೂಬಹುದು. ಹಾಗಾಗಿ ನಮಗೆ ಇಲ್ಲಿ ಬೈತಾರು ಅಥವಾ ನಮ್ಮನ್ನು ಹೊಗಳ್ತಾರು ಅಂದ ತಕ್ಷಣ ನಾವು ಕುಗ್ಗಬಾರ್ದು ಅಥವಾ ಇಲ್ಲಿ ನಾವು ಕೊರಗಬಾರ್ದು ಅಂತ ಹೇಳ್ತಾರೆ. ಇದಕ್ಕೆ ಕಳವಳಿಸದಿರು ಮನವೇ, ಕಾತರಿಸಿದರು ತನವೇ ಅಂತ ಹೇಳ್ತಾರೆ ಅವರು. ಅಂದ್ರೆ ನಿನಗೆ ನೋವು ನಲಿವು ಈ ಬೈದ್ರು ಅಂದ ತಕ್ಷಣ ಕುಗ್ಗಿ ಬಿಡಬಾರ್ದು, ಹಾಗೆ ಯಾರೋ ನಮ್ಮನ್ನು ಹೊಗಳಿದ್ರು ಅಂದ ತಕ್ಷಣ ಹಿಗ್ಗಿ ಬಿಡಬಾರ್ದು. ನಾವು ಬಂದದ್ದನ್ನು ನಾವು ಸಮನಾಗಿ ಸ್ವೀಕರಿಸ್ತಾ ಹೋಗ್ಬೇಕು. ನಿಜವ ಮರೆಯದಿರು ಕಂಡ ನಿಶ್ಚಿಂತನಾಗಿರು ಮನವೇ. ಅಂದ್ರೆ ಇಲ್ಲಿ ಮಹಾದೇವನು ನಿನ್ನ ಮನದ ದೃಢತೆಯನ್ನು ಪರೀಕ್ಷಿಸುತ್ತಾನೆ. ಇದಕ್ಕೆ ನೀನು ಸೋತು ಕಳವಳಗೊಳ್ಳದಿರು, ಏನಾಗುವುದೋ ಎಂದು ಕಾತರಿಸಿದಿರು ತನುವೆ. ನನ್ನ ಬೈಯುವವರು ಹೊಗಳುವವರು ಎಲ್ಲರೂ ನಮ್ಮವರೇ, ನನ್ನ ಒಳಿತಿಗಾಗಿ ಬಂದವರು ಎಂದು ತಿಳಿಯಬೇಕು ಮನವೇ. ನೋವು ನಲಿವುಗಳನ್ನು ಒಂದೇ ರೀತಿಯಲ್ಲಿ ಸ್ವೀಕರಿಸಿ ನಿಶ್ಚಿಂತನಾಗಿರು ಮನವೇ. ನಿನ್ನ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ತಾಳ್ಮೆಯಿಂದ ಉತ್ತೀರ್ಣನಾಗು. ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನು ಬೆಟ್ಟದನಿತಪರಾದವನು ಒಂದು ಬೊಟ್ಟಿನಲ್ಲಿ ತೊಡೆವನು ಅಂತ ಹೇಳ್ತಾರವರು. ಅಂದರೆ ಮಹಾದೇವನು ಪರೀಕ್ಷೆಯಲ್ಲಿ ನೀನು ಉತ್ತೀರ್ಣನಾದಾಗ, ನಿನ್ನನ್ನು ಪರೀಕ್ಷೆ ಮಾಡಿ ಮಾಡಿ ನೀನು ದೃಢವಾಗಿ ನಿಲ್ಲುವವರೆಗೂ ಆತ ನಿನ್ನ ಪರೀಕ್ಷೆ ಮಾಡ್ತಾನೆ. ನೀನು ಯಾವಾಗ ಉತ್ತೀರ್ಣನಾಗ್ತೀಯೋ ಆಗ ನಿನ್ನ ಮೇಲೆ ಬಂದಂತಹ ಸ್ತುತಿ ನಿಂದೆಗಳನ್ನು, ಅಪರಾಧಗಳನ್ನು, ಅಪವಾದಗಳನ್ನು ಸಹ ಆತ ಒಂದು ಕ್ಷಣದಲ್ಲಿ ಅವುಗಳನ್ನು ಸರಿ ಮಾಡ್ತಾನೆ ಅಂತ ಹೇಳ್ತಾರವರು. ಎಲ್ಲರೂ ನಿನ್ನನ್ನು ಕೊಂಡಾಡುವಂತೆ ಮಾಡುತ್ತಾನೆ. ಬಂದ ಎಲ್ಲ ಕಷ್ಟಗಳನ್ನು ಒಂದೇ ಬೊಟ್ಟಿನಿಂದ ಸರಿಸಿದಂತೆಯೇ ಎಲ್ಲವನ್ನೂ ದೂರ ಮಾಡುತ್ತಾನೆ. ಹಾಗಾಗಿ ಎಂದೂ ಕೂಡ ನೀನು ಹತಾಶನಾಗದೆ, ಸೋಲಲಾರದೆ ಗಟ್ಟಿಯಾಗೂ ನಿಲ್ಲು ಅಂತ ಈ ಅಕ್ಕ ನಾಗಮ್ಮನವರು ಈ ಒಂದು ವಚನದ ಮೂಲಕ ಒಂದು ವಚನವನ್ನು ನಮಗೆಲ್ಲ ನೀಡ್ತಾರೆ. ಇದನ್ನು ನಾವು ನಮ್ಮ ಜೀವನದಲ್ಲಿ ನೋಡ್ಕೋತಾ ಇರಬೇಕು. ಯಾರಾದರೂ ನಮ್ಮನ್ನು ಬೈದ ತಕ್ಷಣ ನಾವು ಡಿಪ್ರೆಷನ್ ಹೋಗ್ಬಿಡ್ತೇವೆ. ನಮ್ಮನ್ನು ಯಾರೋ ಅಥವಾ ಹೊಗಳಿದ ತಕ್ಷಣ ಒಮ್ಮೆ ಪೂರ ಖುಷಿಯಲ್ಲೇ ತೇಲಾಡ್ತೀವಿ. ಈ ಮುಂದೆ ಏನಾಗುತ್ತೋ ಏನೋ ನಾವು ಅದನ್ನ ವಿಚಾರ ಮಾಡಂಗಿಲ್ಲ. ಹಾಗಾಗಿ ಇದನ್ನು ಒಂದು ವಚನ ನಮ್ಮ ಜೊತೆಗೆ ನಾವು ವಿಚಾರ ನೋಡ್ತಾ ಹೋದ್ವಿ ಅಂತಂದ್ರೆ ನಾವು ದೃಢವಾಗಿ ನಿಲ್ಲಬಹುದು. ಏನೇ ಬಂದರೂ ನಮ್ಮಲ್ಲಿ ಎದುರಿಸುವ ತಾಕತ್ತಿದೆ ಅಂತ ನಾವು ಹೇಳ್ಬೋದು ಅಂತ.